ಅದೆಲ್ಲ ಐಟಮ್ ಇದೆ. ಸೊ ನಾನು ಯಾಕೆ ನೆಕ್ ಚೈನ್ ಮಾಡಬಾರ್ದು ಅಂತ. ಸ್ಮಾಲ್ ಆಯ್ತು, ಇದಕ್ಕೆ ಒಂದ್ ಸ್ವಲ್ಪ ಚೈನ್ ಆಡ್ ಮಾಡ್ಬೇಕು ಇವಾಗ.
Okay.
Hello guys, welcome back to my YouTube channel. ಇವತ್ತಿನ ವಿಡಿಯೋ ಏನಂತ ಅಂದ್ರೆ, ನನ್ಗಿಷ್ಟ ಇದನ್ನ ಮಾಡೋದಂದ್ರೆ ಏನಂತಂದ್ರೆ ನೆಕ್ ಚೈನ್. ಏನಕ್ಕಂತಂದ್ರೆ ಡ್ರಾಯಿಂಗ್ ಹಾಗೆ ಆ ಕ್ರಾಫ್ಟ್ ಇದನ್ನೆಲ್ಲ ಮಾಡೋದಂದ್ರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಒಂದು ಐಡಿಯಾ ಬಂತು, ನನ್ನದೆಲ್ಲ ಐಟಮ್ ಇದೆ, ಸೊ ನಾನು ಯಾಕೆ ನೆಕ್ ಚೈನ್ ಮಾಡಬಾರ್ದು ಅಂತ, ಆ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡುವ ಅಂತ. Let's go guys, ಮಾಡುವ ಗೈಸ್. ಇವಾಗ ಶುರು ಮಾಡುವ. ನಾನು ತೋರಿಸ್ತೀನಿ ನನ್ನ ಹತ್ರ ಯಾವ್ದೆಲ್ಲ ಐಟಮ್ ಎಲ್ಲ ಇದೆಯಾ ಅಂತ ಅದ್ರ ಹತ್ರ. ಹ್ಮ್. ಈ ತರ ಒಂದು ಚೈನ್. ನೆಕ್ಸ್ಟ್ ಇದು ರಿಂಗ್, ಇದು ಕೂಡ ಪ್ರಿಂಟ್ ಐತೆ. ಈ ತರ ಒಂದು ಸಣ್ಣ ಸಣ್ಣ. ಮತ್ತೆ ಇದೊಂದು ನಾನು ಮೊನ್ನೆ ಚೈನ್ ಮಾಡಿ ಇಟ್ಟಿದ್ದೆ. ಇವಾಗ ಇಷ್ಟರಲ್ಲಿ ನಾನು ಮಾಡಬೇಕು, ಹೇಗೆ ಬರುತ್ತೋ ಗೊತ್ತಿಲ್ಲ. I am excited. Let's go. ಹಾಗೆ ಸಾಂಗ್ ಕೇಳ್ಕೊಂಡು ಮಾಡೋಣ. ಗೈಸ್, ನನಗೆ ಅದು ಚೈನ್ ಕಟ್ ಮಾಡ್ಲಿಕ್ಕೆ ಬೇರೆ ಆಯುಧ ಸಿಕ್ಲಿಲ್ಲ, ಅದಕ್ಕೆ ನೇಲ್ ಕಟರ್ ತಂದೆ. ನೇಲ್ ಕಟರ್ ಅಲ್ಲಿ ಮಾಡ್ಬೇಕು ಇವಾಗ. ಆಮೇಲೆ ಕತ್ರಿ ಕೂಡ ಇದೆ ಹೆಲ್ಪ್ಗೆ. ತುಂಬಾ ಗಟ್ಟಿ ಇದೆ. ಡನ್. ಸಾಕು. ಹಿಂದಕ್ಕೆ ಹೆಂಗೋಯ್ತು ನಂದು ಡಿ ಬಾಸ್ ಅವ್ರದ್ದು ಸಾಂಗ್ ಹಾಕುವ.
ಅಮ್ಮಂದಿರ, ಅಕ್ಕ ತಂಗಿರ, ಅಣ್ಣ ತಮ್ಮಂದಿರ, ನಿಮ್ಮೆಲ್ರಿಗೂ ನನ್ನ ನಮಸ್ಕಾರ. ಎಲ್ರಿಗೂ ಊಟ ಹಾಕೋ ಹೊಣೆನ ನಾ ಹೊತ್ಕೊಂಡಿದ್ದೀನಿ. ಹುಟ್ಟಿದ ದೇವ್ರು ನನಗ್ ಕಣ್ ಕೊಟ್ಟಿಲ್ಲ, ಆದ್ರೆ ಕೊಂಡ್ ಕೊಟ್ಟವನೆ.
ಕೊಟ್ಟ.
ಹಾಡ್ ಕೇಳ್ಬಿಟ್ಟು ಸಹಾಯ ಮಾಡಿ ಅಂತ ತಲೆಬಾಗಿ ಕೇಳ್ಕೊತೀನಿ. ಯಾಕೆಂದ್ರೆ ನೂರು, ಐನೂರು, ಲಕ್ಷ ಹಾಕಿದ್ರು ಬೇಡ ಅನ್ನೋ ಸಹಕಾರ ನಂಗಿಲ್ಲ.
ಹಾಡು ಸಾಲದು ಮನಸ್ಸು ಬಿಟ್ಟರು.
ಹೇಗೆ ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಕನ್ಫ್ಯೂಸ್. ಟೈಮ್ ಬಂದ್ಬಿಟ್ಟು ಎರಡು ಇಪ್ಪತ್ತೆಂಟಾಗಿದೆ. ನಾನು ಇವಾಗ ಯಾವ ಎಷ್ಟೊತ್ತಿಗೆ ಆಗುತ್ತೆ ಅಂತ ನೋಡುವ. ಇವಾಗ ಟ್ರೈ ಮಾಡಿದಷ್ಟೇ, ಅಂದರೆ ಸ್ವಲ್ಪ ಆಯಿತು. ಈಗ ನೋಡಬೇಕು ಎಷ್ಟೊತ್ತಾಗುತ್ತೆ ಅಂತ. ಅಬ್ಬಾ, ಮಾಡಬೇಕು. ನೋಡಿ, ಒಂದು ಸೈಡ್ ಆಯಿತು, ಇವಾಗ ಇನ್ನೊಂದು ಸೈಡ್. ನೇಲ್ಸ್ ಎಲ್ಲ ಕಟ್ ಆಗುತ್ತೆ ಕೆಲವೊಂದು ಸಾರಿ. ಹೇಗೆ ಬರುತ್ತೋ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೊಂದು ಓನ್ ಐಡಿಯಾದಲ್ಲಿ ಮಾಡ್ತಿದ್ದೀನಿ, ಆಗುತ್ತೆ ಇಲ್ವಾ ಅಂತ. ಈ ಟೈಪ್ ಈ ಟೈಪ್ ಅಂದರೆ ಇದು. ಓಕೆ, ನಾವಿದಕ್ಕೆ ಚೈನನ್ನು ಸ್ವಲ್ಪ ದೊಡ್ಡದು ಮಾಡುವ ಅಂತ ಉಂಟು. ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಮಾಡಬೇಕು. ನನಗೆ ಈ ಥರ ಬೇಕು. ಬಟ್ ನಾನು ಲಾಸ್ಟ್ ಟೈಮ್ ಅದು ಈ ಥರ ಒಂದು ಚೈನ್ ಸೆಟ್ ಡ್ರೆಸ್ಸಿಗೆ ಸಿಕ್ಕಿಸ್ಲಿಕ್ಕೆ ಆ ಥರ ಒಂದು ಮಾಡಿದ್ದು. ಅದು ಎಷ್ಟು ಒಂದು ಟೂ ತ್ರೀ ಡೇಸ್ ತಗೊಳ್ ತಗೊಂಡಿತ್ತು ಮಾಡಲಿಕ್ಕೆ. ಇದು ಇದು ನಂದು ಒಂದು ಹಠ ಏನಂದರೆ ಇವತ್ತೇ ಆಗಬೇಕು ಅಂತ. ಆಗದೆ ಮಾಡ್ತಿದ್ದೀನಿ, ಆಗ್ತಿಲ್ಲ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಐಡಿಯಾ ಬಂತು ಈ ಥರ ಮಾಡ್ಬೋದು ಅಂತ. ನೋಡುವ, ಒಂದು ಸಿಕ್ಕಿಸಿದ್ರೆ ಒಂದು ಆಗುತ್ತೆ. ಈ ಕೆಲಸ ಮಾಡಬೇಕಾದ್ರೆ ಪೇಷನ್ಸ್ ಬೇಕು, ತುಂಬ ಪೇಷನ್ಸ್ ಬೇಕು, ಟೈಮು ಬೇಕು.
ಈ ಕಡೆ ಸೆಟ್ ಬೇರೆ ಆಗ್ತಿದೆ. ಗೈಸ್, ನಾನು ಇವಾಗ ಇಷ್ಟ ಆಯಿತು. ಇದನ್ನು ನಾನು ಹಾಕಿದೆ ನೆಕ್ಗೆ, ಕರೆಕ್ಟ್ ಆಗುತ್ತೋ ಇಲ್ವೋ ಅಂತ. ಸ್ವಲ್ಪ ಸ್ಮಾಲ್ ಆಯಿತು. ಇದಕ್ಕೆ ಒಂದು ಸ್ವಲ್ಪ ಚೈನ್ ಆ್ಯಡ್ ಮಾಡಬೇಕು ಇವಾಗ. ನನ್ನ ಪೇಷನ್ಸ್ ತುಂಬ ಚೆಕ್ ಮಾಡ್ತಿದೆ, ಇದು ಆಗ್ತಿಲ್ಲ. ಸೆಕೆ ಬೇರೆ ಆಗ್ತಾ ಉಂಟು. ಅದು ಕೂಡ ಬಿಡೋದಿಲ್ಲ, ಮಾಡೋದನ್ನ ಮಾಡ್ತೀನಿ. ಇನ್ನೊಂದು ವಿಷಯ ಏನಂತಂದ್ರೆ, ಈ ಡಿಸೈನರ್ ಡಿಸೈನರ್ ಎಲ್ಲ ಇರ್ತಾರಲ್ಲ, ಚೈನ್ ಮಾಡಿ ಜ್ಯುವೆಲ್ರಿ ಸೆಟ್ ಸೆಟ್ ಎಲ್ಲ ಮಾಡುವವರು, ಅವರಿಗೆ ಒಂದು ದೊಡ್ಡ ಸೆಲ್ಯೂಟ್. ಇಷ್ಟಿಷ್ಟು ಸಣ್ಣ ಸಣ್ಣ ರಿಂಗ್ಸ್ ಅನ್ನೆಲ್ಲ ಜೋಡಿಸಿ ಇದನ್ನೆಲ್ಲ ಮಾಡ್ತಾರಲ್ಲ, ನನಗೆ ಇಷ್ಟೊಂದು ಚಿಕ್ಕ ಚೈನ್ ಮಾಡಲಿಕ್ಕೆ ನನಗೆ ನನ್ನ ಪೇಷನ್ಸೇ ಯಾಕೆ ಸಾಕಾಗ್ತಿಲ್ಲ ಇದಕ್ಕೆ. ತುಂಬ ಬಿದ್ದೋಯ್ತು ಕೆಳಗಡೆ ಬೇರೆ. ಇವಾಗ ಅದು ಕಾಲಿಗೆ ಏನಾದರೂ ತಾಗಿದ್ರೆ ಅಷ್ಟೇ. ಆಮೇಲೆ ನನ್ನ ನೀನು ಬಂಗಾರ. ಟಿ ಬಾಸ್ ಸಾಂಗ್ ಮಾಡುವ ಡ್ಯಾನ್ಸ್. ಇದು ಚೈನ್ ಪ್ಲೇನ್ ಇದೆ ಅಂತ ಈ ತರ ಡಿಸೈನ್ ನಾನು ಮಾಡಿದೆ. ಇದಕ್ಕೆ ಸಿಕ್ಕಿತ್ತು ನೆಕ್ಕಿಗೆ, ನೆಕ್ ಸ್ವಲ್ಪ ಗ್ರ್ಯಾಂಡ್ ಆಗಿರಲಿ ಅಂತ. ಅವಾಗ ಇದಕ್ಕೆ ಫುಲ್ ಫಿಲ್ ಮಾಡುವ. ನನಗೆ ಬೇಜಾರಾದಾಗ ಅಂದ್ರು ಆದರೆ ನಾನು ಇದೇ ಸಾಂಗ್ ಕೇಳೋದು. I love the song. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿ ಬಾಸ್.
ಅದು ಕಣ್ಣಲ್ಲಿ ಒಂದ್ಸಲಿ ನೀರು ಬಂದ್ಬಿಡುತ್ತೆ. ದೇವರ ಗುಡಿಯ ದೀಪವು ನೀನು, ದೀಪನೇ ಆರಿ ಹೋದ್ರೆ ಏನು ಮಾಡಬೇಕು? ಜೀವಕ್ಕೆ ಜೊತೆಯಾಡುವಂತೈತೆ. ಮನಸ್ಸಿಗೆ ಬಂತು ಬಿಟ್ಟು ಹೋದೆ ಕಾರಣವೇನುವೆಯ ಕಾರಣವೇನುವೆಯ. ಗಂಗೆ ಗೌರಿಯ ಪುಣ್ಯ ನಿನಗೆ ಸಿಗದಮ್ಮ ನಿತ್ಯ. ನೀನಿಲ್ಲದೆ ಬದುಕೆಲ್ಲಿದೆ ಹಾಳುವಾಗಿದೆ. ನೋಡಿ ಹೇಗಿದೆ. ಮರಣ ಮೊದಲ, ಮಿಡಿತ ಮೊದಲ, ಕುಡಿತ ಮೊದಲ. ಇಲ್ಲಿ ಜೀವನವೊಂದು ಸೋಲು, ಗೆಲುವು, ಕಲಿವು, ತುಳಿವು, ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಮೆಚ್ಚು ನಿನ್ನ ಬುದ್ಧಿಗಟ್ಟು, ನೋಡು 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 ನೋಡು. ಮೊದಲ ದೃಷ್ಟಿ ಮೊದಲ. ನೋಡಿ ಎಷ್ಟು ಸೆಟಪ್ ಆಯ್ತು ಇವಾಗ. ಇವಾಗ ಮೈಕ್ ಗೈಸ್, ಇವಾಗ ಇದನ್ನ ಈ ಬಟ್ಟೆ ಮೇಲೆ ವೇರ್ ಮಾಡ್ತೇನೆ, ನೋಡುವ ಹೇಗೆ ಕಾಣಿಸುತ್ತಂತ. ಲಾಸ್ಟ್ ಲಾಸ್ಟಿಗೆ ಕೈಗೆ ಏನಾದ್ರು ಏನು ಸಿಗ್ಲಿಲ್ಲ ಆದ್ರೆ ಹಲ್ಲಿಂದಾನೆ.
ನನಗೆ ನಾನು ಮಾಡಿದ್ದು ಕನ್ಫ್ಯೂಸ್ ಆಗ್ತಾ ಉಂಟು. Control control. ಈ ತರ ಬರುತ್ತೆ. ಇದಕ್ಕೇನಾದ್ರೂ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಲಿಕ್ಕೆ ಆಗ್ತದೆ ನೋಡುವ. ನನಗೆ ಫುಲ್ ಸೆಟ್ ಆಗಿದೆ. ನಾನು ಮಾಡಿದಂತೆ ನಂಬಕ್ಕಾಗ್ತಿಲ್ಲ ನನಗೆ. ಇದೆಲ್ಲ ಫುಲ್ ನಾನೇ ಹ್ಯಾಂಡ್ ಮೇಡ್ ಮಾಡಿದ್ದು. ಇದು ಅಷ್ಟೇ, ಈ ತರನೇ ಬಿಡ್ಬೇಕು. ನೋಡುವ ಏನಾದ್ರೂ ಐಡಿಯಾ ಸಿಗುತ್ತಾ ಅಂತ. ಇಷ್ಟ ಆಯ್ತು, ಇವಾಗ ನೆಕ್ಸ್ಟ್ ಹೋಗುವ. ಇಷ್ಟು ರೆಡಿ ಆಯ್ತು. ಪ್ರೀತಿಗಾಗಿ ಬದುಕು ಬಾಳಲಿ ಓ ನನ್ನ ಪ್ರೀತಿಯೊಂದು ಚೆಲ್ಲ ನಾನು ಮಾಡಿಲ್ಲವೇ ತಪ್ಪಾಯ್ತು. ಎರಡು ಲೇಯರ್ ಆಯ್ತು. ನೋಡುವ ಇನ್ನೆಷ್ಟು ಲೇಯರ್ ಮಾಡ್ಲಿಕ್ಕೆ ಆಗ್ತದಂತ. ಪ್ರೀತಿಗಿಂತ ಜಗವ ದೇವರು ಇಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಒಂದಲ್ಲ. ಅಕ್ಕರೆಯ ಕಂಗಳಲ್ಲಿ ಆಸರೆಯ
ಬಿಡಿಸದ.
ನನ್ನೆದೆಯ ಮಾತು ಇದೆ, ಹಾಡಿಸಿದ ಹಾಡು ಇದೆ, ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿವೆ. Guys, finally done. ನೋಡಿ ನೀವೇ ಈಗ. ಇದು ನಾನು ಮಾಡಿದ್ದು. ಮೈಗ, ಫೈನಲಿ ಡನ್. ನೆಪ ಮಾತ್ರಕ್ಕೆ ಎರಡು ದೇಹ ಇದೆ, ಅದರೊಳಗಿರೋ ಪ್ರಾಣವೂ ಇದೆ. ಈ ಪ್ರಾಣ ಚೆನ್ನಾಗೈತಾ? ಇವಾಗ ಇದನ್ನು ವೇರ್ ಮಾಡ್ತೀನಿ ನಾನು. Oh my God. Guys, finally ready. Back ನಾನು ಹೇರ್ ಮೇಲೆ ಹಾಕಿದ್ದೇನೆ. ಕರೆಕ್ಟಾಗಿ ಮಾಡಬೇಕು, ಇದು ಬಟ್ಟೆ ಇದೆಯಲ್ಲ ಹಾಗೆ. ಓಕೆ, ನನಗೆ ಚೆನ್ನಾಗಾಯ್ತು ಅನಿಸ್ತು, ಅನಿಸ್ತಾ ಇದೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಓಕೆ ಗೈಸ್, ಆಯಿತು ರೆಡಿ. ಇವಾಗ ಟೈಮ್ ನಾಲ್ಕು ಮೂವತ್ತ್ಮೂರು ಆಗಿದೆ. ಇವಾಗ ಫೈನಲಿ ಡನ್. ಇನ್ನು ಕರೆಕ್ಷನ್ ಇದ್ದರೆ ನಾನು ಕರೆಕ್ಟಾಗಿ ವೇರ್ ಮಾಡ್ತೀನಿ, ಆಮೇಲೆ ನೋಡ್ತೀನಿ. ಅದು ಕರೆಕ್ಷನ್ ಇದ್ದರೆ ಆಮೇಲೆ ಸರಿ ಮಾಡ್ತೀನಿ. ಓಕೆ, ವಿಡಿಯೋನ ಎಂಡ್ ಮಾಡ್ತೀನಿ. Thanks for watching guys, bye.